ಹಾರುವ ಹೊಸ ಹಕ್ಕಿಯ ನೋಡಿದೆ. ಹೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದ್ದೆ, ಹೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ ಹಾರಿದೆ. ಟುವಿ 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 ಟುವಿ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದೆನು, ಮೋಡವ ಕರಗಿಸಿ ಆಡುತ್ತ ಕುಣಿದೆನು ಎನ್ನುತ್ತಾ ತಾರೆಯ ನಾನು ಕಳೆದೆನು ರಾತ್ರಿಯ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿಯುತ್ತ ಮೋಡವ ಕರಗಿಸಿ ಆಡುತ್ತ ಕುಣಿದೆನು ಎನ್ನುತ್ತಾ ಹಾಡುವೆ, ಆಗ ಹೊಸತನ ನೋಡುವೆ, ಮುಗಿಲ ಮೆಟ್ಟಿಲಲ್ಲಿ ಹಾರುವೆ, ಭೂಮಿಯ ಅಂದವನ್ನು ನೋಡುವೆ, ಮುಗಿಲ ಮೆಟ್ಟಿಲಲ್ಲಿ ಹಾರಿದೆ, ಭೂಮಿಯ ಅಂದವನ್ನು ನೋಡಿದೆ. ಟುವಿ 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ.
ಬಾರಲೇ ಈ ಚೆಲುವ ಚಂದ ಮಾಮನ ಮುದ್ದಿನ ಹೆಂಡತಿ.
ಅಷ್ಟ್ ಯಾಕೆ ಅವಸರ ಮಾಡ್ತಿ? ಸ್ವಲ್ಪ ತಡಿ, ನನಗ ಸ್ಕ್ಯಾನಿಂಗ್ ಮಾಡಕ ಕರ್ಕೊಂಡ್ ಹೋಗ್ತಿ, ಅದ ಸ್ಕ್ಯಾನಿಂಗ್ ಮಾಡಕ ಕರ್ಕೊಂಡ್ ಹೋಗ್ತೀನಂತ ಇಲ್ಲಿ ಆಟಾಡ್ಸಕತ್ತಿ ಏನ್ ನೀನು?
ಲೇ ದಡ್ಡಿ, ಸ್ಕ್ಯಾನಿಂಗ್ ಅಲ್ಲಲೇ ಅದು, ಸ್ಕ್ಯಾನಿಂಗ್ ಅನ್ನು
ಓ ಅದ ನನಗ ಮಾಡಿಸ್ಬಾ.
ಅಲ್ಲಲೇ. ಮಕ್ಕಳಾಗಕ್ಕ ಗಂಡ ಹೆಂಡತಿ ಇಬ್ಬರಿದ್ರೆ ಸಾಕು, ಮಧ್ಯದಲ್ಲಿ ಸ್ಕ್ಯಾನಿಂಗ್ ಯಕ್ಷರ ಯಾಕ್ ಬೇಕೆ? ನನಗ ನನ್ನ ಮೇಲೆ ನಂಬಿಕೆ ಆಯ್ತಪ್ಪ, ನಿನಗ ನಿನ್ ಮೇಲೆ ನಂಬಿಕೆ ಆಯ್ತೋ ಇಲ್ವೋ?
ಮದ್ವೆ ಅಂತ ಪುಕ್ಷಟೆ ಆದಿ, ಸ್ಕ್ಯಾನಿಂಗ್ ಮಾಡ್ಸಕ ದುಡ್ಡೆಲ್ಲ ಹೋಗಿತ್ತಂತ ಚಿಂತೆ ಮಾಡಕತ್ತಿ ಎಲ್ಲ ಗೊತ್ತೈತಿ ನಿನ್ ಪ್ಲಾನ್ ನನಗ.
ಲೇ ಕಲ್ಯ ಲೇ ಕಲ್ಯಾಣಿ, ನಾನೆಲ್ಲೇ ಪುಕ್ಷಾಟಿ ಮದುವೆ ಆಗಿನಿ. ನಿಮ್ಮಪ್ಪ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸಿದ ಮೇಲೆನೆ ನಾನು ನಿನ್ನ ಕೊರಳಿಗೆ ಮೂರು ಗಂಟೆ ಹಾಕಿದ್ದ.
ಅಂದ್ರ ಮದ್ವೆ ವಿಚಾರದಾಗೂ ನೀನು ಸೋತಿಲ್ಲ ಅಂದಂಗ ಆಯ್ತು.
ಪ್ರತಿ ಒಂದು ವಿಚಾರದಲ್ಲಿ ಸೂಕ್ಷ್ಮವಾಗಿ ಪರಿಶೀಲಿಸುವ ನಾನು ಮದುವೆ ವಿಚಾರದಲ್ಲಿ ಎಡಿ ಬೀಳ್ತೇನೆ. ಸ್ವಲ್ಪ ಯೋಚನೆ ಮಾಡು. ನಿಮ್ಮಪ್ಪ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸಿದ ಮ್ಯಾಲೇನೆ ನಾನು ನಿನ್ನ ಕೊರಳಿಗೆ ಭದ್ರವಾಗಿ ಇನ್ನೊಂದ್ ಸ್ವಲ್ಪ ಮೂರು ಗಂಟೆ ಕಟ್ಟಿದ್ದು ತಿಳಕ.
ನಮ್ಮ ಅಪ್ಪಗಂತೂ ಸ್ವಲ್ಪನೂ ಬುದ್ಧಿ ಇಲ್ಲ. ನಮ್ಮ ಅಪ್ಪ ಇವತ್ ಬರ್ಲಿ, ನಮ್ಮ ಅಪ್ಪಗ ಐತಿ ಮಾರಿ ಹಬ್ಬ.
ಮೀರಿ ಹೋದಿಂದೆ ಮೀಸೆ ಕಿತ್ಕೊಡ್ರಂತೆ, ಹಂಗ ಅಡ್ಡಬಾಯಿ ಹಾಕ್ಬೇಡ. ನಾ ಹೇಳ್ದಂಗ ನೀ ಕೇಳ್ಕೊಂಡಿರು.
ಅಲ್ಲಿ ನೋಡ್, ಅಲ್ಲಿ ನೋಡ್, ಡಾಕ್ಟರ್ಸ್ ಬರಾಕತ್ತಾರ. ನಮಸ್ಕಾರ ರೀ ಡಾಕ್ಟ್ರೇ.
ಓಹ್ ನಮಸ್ಕಾರ ಚಲ್ವಾ, ಆಸ್ಪತ್ರೆಗೆ ಬಂದಿಯಾ?
ನಮಸ್ಕಾರ ರೀ ಡಾಕ್ಟ್ರೇ.
ಓಹ್ ನಮಸ್ಕಾರ ಚಲ್ವಾ, ಆಸ್ಪತ್ರೆಗೆ ಬಂದಿಯಾ?
ನಮಸ್ಕಾರ ರೀ ಡಾಕ್ಟ್ರೇ.
ಮುಂದೇನಾಗ್ಬೇಕು ಹೇಳು ಚಲ್ವಾ,
ನಮಸ್ಕಾರ ರೀ ಡಾಕ್ಟ್ರೇ.
ಹೇಳು ಚಲ್ವಾ, ಮುಂದೇನು?
ನಮ್ಮಾಕೀಗ ತೋರ್ಸಾಕ್ ಬಂದಿದ್ದೆ. ಇಲ್ಲೇ ನೋಡ್ತಿರೋ ಅಥವಾ ದವಾಖಾನೆ ಕರ್ಕೊಂಬರ್ಲ?
ಚಲ್ವಾ
ರೀ, ಎಲ್ಲಿ ಬೇಕ ಅಲ್ಲಿ ನೋಡಕ್ಕ ಅವ್ರೇನ್ ದನ ಡಾಕ್ಟರ್ ಅಂತ ತಿಳಿದಿ ಏನ?
ಲೇ ಕಲ್ಯಾಣಿ, ದವಾಖಾನೆ ರಸ್ ಇರ್ತೈತಿ, ಈ ಅದಕ್ಕ ಇಲ್ಲೇ ತೋರ್ಸ್ಬಿಡಣ. ಅವರು ಯಾವತ್ತೂ ನೋಡಿಲ್ಲಂತೆ, ಅವರು ಸ್ವಲ್ಪ ನೋಡ್ಬಿಡ್ತಾರ ಅಲ್ಲೇನ್ರಿ ಡಾಕ್ಟ್ರೇ?
ಚಲ್ವಾ, ಹಾಗೆಲ್ಲ ದಾರಿಯ ಮಧ್ಯೆ ನಿಂತು ಚೆಕಪ್ ಮಾಡುವ ಹಾಗಿಲ್ಲ, ಆಸ್ಪತ್ರೆಗೆ ಕರೆದುಕೊಂಡು ಬಾ.
ನಮ್ಮ ಊರಲ್ಲಿ ಎಲ್ಲ ಸಂಧೆ ಮೂಲ ಮಾಡ್ತಾರಪ್ಪ, ನೀನ್ ಯಾಕೆ ಮಾಡಲ್ಲ ಇಲ್ಲಿ?
ನಾನು ಹಾಗೆಲ್ಲ ಮಾಡುವುದಿಲ್ಲ ಚಲ್ವಾ, ನಾನಿನ್ನು ಹೋಗಿ ಬರುತ್ತೇನೆ.
ರೀ ಡಾಕ್ಟ್ರೇ ನಿಂತ್ಕೊಳ್ರಿ,
ಹೋಗಿ ಬರ್ತೇನೆ ಚಲ್ವಾ.
ನಿಂತ್ಕೊಳ್ರಿ ಡಾಕ್ಟ್ರೇ. ಛೇ, ಹೋಗೇ ಬಿಟ್ರು ಅಲ್ರಿ.
ಮತ್ತ ಹೋದ ಇನ್ನೇನ್ ಮಾಡ್ತಾರ? ರಸ್ತೆ ಮೇಲೆ ನಿಂತ್ಕೊಂಡು ಚೆಕಪ್ ಮಾಡು ಅಂದ್ರ ಅವ್ರೇನ್ ಮನುಷ್ಯ ಡಾಕ್ಟರ್ ಅಂತ ತಿಳಿದಿ ಇಲ್ಲ ದನ ಡಾಕ್ಟರ್ ಅಂತ ತಿಳಿದಿಯ?
ಲೇ ಕಲ್ಯಾಣಿ, ನಾನು ನಿನ್ನ ಗಂಡ, ನಾನು ನಾನೇ ನಿಂದು ತೋರ್ಸಕ್ ರೆಡಿ ಆಗಿದ್ಮೇಲೆ ನೋಡಕ್ ಅವನ ಅಪ್ಪ ಸುಳವಲ್ಲ ಗಂಟೆ ಹೋಯ್ತು ಹೋಗ್ತೀನಿ.
ಏನ ತೋರ್ಸೋದು?
ಅದೇ ಕೇಳಿ ಮುಂದೆ ಬಂದಿರೋ ಹೊಟ್ಟೆನಾ? ಹೋಗಿ ಬಾ, ಹೋಗ್ಲಿ ಬಾ, ಅಲ್ಲೇ ಹೋಗಿ ಮಂಚದ ಮೇಲೆ ಮಲಗಿಸಿ ತೋರಿಸಿ ಬರುವಂತೆ ಬಾ.
ಅಷ್ಟಾದ್ರೂ ಒಳ್ಳೆ ಕೆಲಸ ಮಾಡ್ತೀಯ ನೋಡಿ, ಎಂತ ಗಂಡ ಸಿಕ್ಕಿ ನಿನಗ.
ಹೋಗ ಬಿಟ್ ಹೋಗೇ ಬಿಟ್ರೆ ಆತೇನೆ ಕಲ್ಯಾಣಿ. ಜನಕ್ಕೆ ಎಲ್ಲ ಸಮಾಧಾನ ಮಾಡಿದ್ರೇನೆ ನಮ್ಮಿಬ್ಬರನಿಗೂ ಆಸೆ ಏನು ತೀರ್ತೈತೆ ಕಲ್ಯಾಣಿ. ಏನ್ರಪ್ಪ?
ಹೌದು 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 ಹೌದು.
ಏ
ಏನ್ರಪ್ಪ ಏನ್ರಪ್ಪ ಏನ್ರಪ್ಪ? ಹಾಗಾದ್ರೆ ಹೊಡಿಯನ್ ಬಿಡಪ್ಪ.
ನಡಿಯಪ್ಪ.